ಮಧುಗಿರಿ: ಸಾರ್ವಜನಿಕರು ಹಬ್ಬದ ಸಂದರ್ಭದಲ್ಲಿ ಅಹಿತಕರ ಘಟನೆಗಳು ನಡೆಯದಂತೆ ನೋಡಿಕೊಳ್ಳಬೇಕು ಎಂದು ಮಧುಗಿರಿ ಡಿವೈಎಸ್ಪಿ ಮಂಜುನಾಥ್ ತಿಳಿಸಿದರು. ಪೊಲೀಸ್ ಠಾಣಾ ಆವರಣದಲ್ಲಿ ಗೌರಿ ಗಣೇಶ ಹಬ್ಬ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಹಿಂದೂ ಮತ್ತು ಮುಸ್ಲಿಂ ಬಾಂಧವರಿಂದ ಶಾಂತಿ ಸಭೆ ನಡೆಸಿ ಮಾತನಾಡಿದ ಅವರು, ಗಣೇಶ ಮೂರ್ತಿ ಇಡಲು ಅನುಮತಿ ತೆಗೆದುಕೊಳ್ಳಬೇಕು, ಇಲ್ಲವಾದಲ್ಲಿ ಕಾನೂನು ಕ್ರಮ ತೆಗೆದುಕೊಳ್ಳಲಾಗುವುದು ಎಂದ ಅವರು, ಡಿಜೆಗೆ ಅನುಮತಿ ಇಲ್ಲ, ಯಾರೂ ಕೂಡ ಡಿಜೆಯನ್ನು ಉಪಯೋಗಿಸಬಾರದು ಎಂದರು. ವೃತ್ತ ನಿರೀಕ್ಷಕ ಹನುಮಂತರಾಯಪ್ಪ ಮಾತನಾಡಿ, ಗಣೇಶ ಮೂರ್ತಿಯನ್ನು ಇಡುವಾಗ ಯಾವುದೇ ತೊಂದರೆಯಾಗದಂತೆ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು.
ಸರ್, ನಾವು ಸುಮಾರು ಸಲ ದೂರಿದ್ದೀವಿ.
ಬಲವಂತವಾಗಿ ಯಾರೂ ಸಾರ್ವಜನಿಕರಲ್ಲಿ ಹಣ ವಸೂಲಿ ಮಾಡಬಾರದು ಎಂದರು.
ಇವರು ವಿಜಯ್ ಕುಮಾರ್ ಸರ್ ಬಂದು ಕೇಳಿದಾಗ ಸ್ಟಾಫ್ ಇಲ್ಲ ನಮ್ಮ ಹತ್ರ.
ಮಧುಗಿರಿ ಪಿಎಸ್ಐ ಮುತ್ತುರಾಜು ಮಾತನಾಡಿ, ಅನುಮತಿಗೆ ಬಂದು ಅನುಮತಿ ಪಡೆದವರು ಗಣೇಶನ ವಿಸರ್ಜನೆ ಮಾಡುವವರೆಗೂ ಅವರೇ ಜವಾಬ್ದಾರಿ ಎಂದರು.
ವಿಜಯ್ ಕುಮಾರ್ ಹತ್ರ ಬಂದಾಗ ಒಂದು ನಿಮಿಷ ಸರ್.
ಪುರಸಭಾ ಅಧ್ಯಕ್ಷ ಮಂಜುನಾಥ್ ಮಾತನಾಡಿ, ಮನೆಯಲ್ಲಿ ಪ್ರತಿಷ್ಠಾಪನೆ ಮಾಡಿರುವಂತಹ ಗಣೇಶ ಮೂರ್ತಿ ವಿಸರ್ಜನೆಗೆ ಪುರಸಭೆ ವತಿಯಿಂದ ಮೊಬೈಲ್ ವಾಹನವನ್ನು ಮನೆಗಳ ಮುಂದೆ ಬರುವುದು, ಅದರಲ್ಲೇ ವಿಸರ್ಜನೆ ಮಾಡಬಹುದು ಮತ್ತು ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿ ವಿಸರ್ಜನೆಗೆ ಕೃತಕ ನೀರಿನ ತೊಟ್ಟಿಯನ್ನು ಮಾಡಲಾಗಿದೆ ಎಂದರು.
ಸ್ಟಾಫ್.
ಸಂದರ್ಭದಲ್ಲಿ ಪುರಸಭಾ ಮುಖ್ಯಾಧಿಕಾರಿ ಸುರೇಶ್, ಬೆಸ್ಕಾಂ ಇಂಜಿನಿಯರ್ ಚಿದಾನಂದ್, ಅಗ್ನಿಶಾಮಕ ದಳದ ಹನುಮಂತರಾಯಪ್ಪ, ಪುರಸಭೆ ಸದಸ್ಯರು ಮತ್ತು ಸಾರ್ವಜನಿಕರು ಹಾಜರಿದ್ದರು.
ಹಾಗೆ ಆ, ಈಗೆಲ್ಲ ಡಿಪಾರ್ಟ್ಮೆಂಟ್ನವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಮತ್ತು ನಮ್ಮ ಇಲಾಖೆಯಿಂದನೂ ಕೂಡ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ನಾನು ಜಾಸ್ತಿ ಟೈಮ್ ತೊಗೊಳಲ್ಲ, ಬಟ್ ಬ್ರೀಫ್ ಆಗಿ ಹೇಳ್ತೀವಿ ಯಾಕೆ ಈ ಶಾಂತಿ ಸಭೆ ಮಾಡ್ತಾ ಇದ್ದೀವಿ. ಈಗ ನಾವು ಕೊಟ್ಟು ಇಲ್ಲಿ ಜಸ್ಟ್ ವಾರ್ನಿಂಗ್ ಕೊಡಬೇಕು, ಇನ್ಸ್ಟ್ರಕ್ಷನ್ ಕೊಡಬೇಕು ಅನ್ನೋದಿಲ್ಲ. ಕೆಲವು ಗೊಂದಲಗಳಿರುತ್ತೆ. ಈಗಿನ ಕಾಲದಲ್ಲಿ ನಾವು ಏನೇ ಮಾಡಿದ್ರು ಪಬ್ಲಿಕ್ ಅಲ್ಲಿ ಮಾಡ್ತೀವಿ ಅಂತ ಹೇಳಿದ್ರೆ ಸರ್ಟನ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಅಲ್ಲಿ ನಾವು ಇರಬೇಕು, ಜೀವನ ಮಾಡಬೇಕು. ಅದಕ್ಕೋಸ್ಕರ ಕಾನೂನುಗಳನ್ನ ತಿಳ್ಕೊಬೇಕು ಅನ್ನೋ ಕಾರಣಕ್ಕಷ್ಟೇ ಇದನ್ನ ಮೀಟಿಂಗ್ ಕರೆದಿದ್ದೀವಿ. ಯಾರು ನಮಗೆ ವಾರ್ನಿಂಗ್ ಕೊಡ್ತಾ ಇದಾರೆ ಅದನ್ನೆಲ್ಲ ತಪ್ಪು ತಿಳ್ಕೊಳೋದು ಬೇಡ. ತಪ್ಪು ಮಾಡಿದ್ರೆ ವಾರ್ನಿಂಗ್ ಇಲ್ಲ, ಶಿಕ್ಷೆ ಆಗಂಗೆ ಮಾಡ್ತೀವಿ, ಅದು ಸೆಕೆಂಡ್ ಪಾರ್ಟ್. ಬಟ್ ನಾವು ಇಲ್ಲಿ ಇವತ್ತು ಸೇರಿರೋದು ಏನೇನು ಪಬ್ಲಿಕ್ ಫೀಲ್ಡಲ್ಲಿ ನಾವು ಯಾವ ಥರ ಬಿಹೇವ್ ಮಾಡಬೇಕು, ಪಬ್ಲಿಕ್ಕಲ್ಲಿ ಹಬ್ಬ ಯಾವ ಥರ ಆಚರಣೆ ಮಾಡಬೇಕು, ಈಗ ಪ್ರಸ್ತುತವಾಗಿ ಏನು ಕಾನೂನಿದೆ, ಏನು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇದೆ, ಅವನ್ನ ಯಾರು ಏನು ಪಾಲನೆ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇಷ್ಟ ತನಕ ಎಲ್ಲ ಡಿಪಾರ್ಟ್ಮೆಂಟ್ಸ್ ಹೇಳಿದ್ದಾರೆ. ಫಸ್ಟು ಈಗ ನೀವು ಗಣೇಶನ ಹಬ್ಬ ಮಾಡ್ತೀರಂದ್ರೆ ಫಸ್ಟು ಈಗ ಎಲ್ಲಿ ಇಡ್ತೀರಿ ಅಂತ, ಪ್ರೈವೇಟ್ ಮನೇಲಿ ಇಡ್ತೀರಂದ್ರೆ ಮನೆದು ನಿಮ್ಮ ಕ್ವಶನ್ನೇ ಅಲ್ಲ, ಪ್ರೈವೇಟ್ ಜಾಗದಲ್ಲಿ ಇಡ್ತೀರಂದ್ರೆ ಅದನ್ನು ಕ್ವಶನ್ ಮಾಡಲ್ಲ. ಪಬ್ಲಿಕ್ ಜಾಗ ಅಂದ್ರೆ ಯಾವುದು? ಪಬ್ಲಿಕ್ ಜಾಗ ಅಂದ್ರೆ ಒಂದು ಟೌನ್ ಲಿಮಿಟ್ಸ್ ಆದ್ರೆ ಮುನ್ಸಿಪಾಲಿಟಿಗೆ ಬರುತ್ತೆ, ಇಲ್ಲ ರೂರಲ್ ಲಿಮಿಟ್ಸ್ ಆದ್ರೆ ಪಂಚಾಯತಿಗೆ ಬರುತ್ತೆ. ನೀವು ಇಡೋ ಜಾಗದ್ದು ಪರ್ಮಿಷನ್ ತಗೋಬೇಕು. ಇದು ನಿಮ್ಗೆ ರೂಲ್ಸ್ ಹೇಳ್ತಾ ಇದ್ದೀನಿ, ಇದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ಇವನ್ನ ಫಾಲೋ ಮಾಡಿ ಅಷ್ಟೇ. ಯಾಕಂದ್ರೆ ನಾವು ಪಬ್ಲಿಕ್ ಲೈಫಲ್ಲಿ ಇರ್ತೀವಿ ಅಂದ್ರೆ ಕೆಲವು ಡೈರೆಕ್ಷನ್ಸ್ ಮೇಲೆ ನಾವು ಜೀವನ ಮಾಡ್ಬೇಕಾಗುತ್ತೆ. ಹಬ್ಬನೂ ಕೂಡ ಇದು ಹಬ್ಬ ಆಚರಣೆ ಮಾಡೋದು ಯಾವುದೋ ಒಂದು ಏನು ನಾವೇನು ಯುದ್ಧ ಮಾಡೋಕೆ ಸ್ಟ್ರಿಕ್ಟ್ ಆಗಿ ಹಿಂಗೆ ಮಾಡ್ತೀವಿ ಹಂಗೆಲ್ಲ ಇದು ಹಬ್ಬ ಆಚರಣೆ ಮಾಡೋದು ಕಾನೂನು ತಿಳ್ಕೊಂಡು ಖುಷಿಯಾಗಿ ಆಚರಣೆ ಮಾಡ್ಬೇಕಂತ ಅಷ್ಟೇ ನಮ್ಮ ಉದ್ದೇಶ. ಫಸ್ಟು ಮುನ್ಸಿಪಾಲಿಟಿ ಅಥವಾ ಪಂಚಾಯತ್ ಕಡೆಯಿಂದ ಪರ್ಮಿಷನ್ ತಗೊಳೋದಾಗಿರ್ಬೋದು. ನೆಕ್ಸ್ಟ್ ಇಂಪಾರ್ಟೆಂಟ್ ಬೇಕಿರೋದೇನು, ಲೈಟ್ ವ್ಯವಸ್ಥೆ ಬೇಕಿರುತ್ತೆ. ಆ ಲೈಟ್ ವ್ಯವಸ್ಥೆನೂ ಕೂಡ ಗೌರ್ಮೆಂಟ್ ಕಡೆಯಿಂದ ಇಷ್ಟಿರೋ ತನಕ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ನೀಟಾಗಿ ನೀವು ಒಂದು ಡಾಕ್ಯುಮೆಂಟೇಶನ್ ಅಲ್ಲಿ ಕೊಟ್ಬಿಟ್ಟು ಇಂಥ ಕಡೆ ಇಂಥ ಜಾಗದಲ್ಲಿ ನಾವು ಮುನ್ಸಿಪಾಲ್ಟಿಯಿಂದ ತಗೊಂಡಿದೀವಿ ನಾವು ಪರ್ಮಿಷನ್, ಇಂಥ ಕಡೆ ನಮಗೆ ಲೈಟಿನ ವ್ಯವಸ್ಥೆ ಮಾಡ್ಕೊಡಿ ಅಂತಂದ್ರೆ ಅವರು ಅದನ್ನ ಮಾಡ್ಕೊಡ್ತಾರೆ. ಈಗ ಅದನ್ನ ನಿಮಗೆ ಡೀಟೇಲ್ಸ್ ಆಗು ಹೇಳಿದ್ದಾರೆ ಏನ್ ಮಾಡ್ತೀವಿ ಅಂತ. ತದನಂತರ ಈಗ ಗೊತ್ತಿರ್ಬೋದು, ಯಾವುದೇ ಒಂದು ಪೆಂಡಲ್ ಹಾಕ್ತೀವಿ ಅಂದ್ರಲ್ಲಿ ಫೈರ್ ಇನ್ಸಿಡೆಂಟ್ಸ್ ನಡೀತವೆ, ಪೂಜೆ ನಡೆಯುತ್ತೆ, ಎಣ್ಣೆ ಇರುತ್ತೆ, ಬೆಂಕಿ ಇರುತ್ತೆ. ಇದೆಲ್ಲದೂ ಕೂಡ ನಾನು ಪರ್ಸನಲಿ ಏನ್ ಹೇಳ್ತೀವಿ ಅಂದ್ರೆ, ಒಂದು ಚಿಕ್ಕದು ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ನ ನೀವು ಕಂಪಲ್ಸರಿ ಇಟ್ಕೋಬೇಕನ್ನೋದು ನನ್ನ ಅನಿಸಿಕೆ. ಯಾಕಂದ್ರೆ ನಮ್ಮ ಇನ್ಸ್ಟ್ರಕ್ಷನ್ ಅಲ್ಲಿ ಕೂಡ ನಾವು ಹೇಳ್ತಾ ಇದ್ದೀವಿ, ಒಂದು ಚಿಕ್ಕ ಫೈರ್ ಎಕ್ಸ್ಟಿಂಗ್ವಿಷರ್ ಕಂಪಲ್ಸರಿ ನಿಮ್ಮ ಪೆಂಡಾಲ್ ಒಳಗೆ. ಈಗ ಒನ್ ವೀಕ್ ಗಂಟ್ಲೆ ಇಡ್ತೀರಿ ಅಂತಂದ್ರೆ ಎಲ್ಲ ಟೈಮಲ್ಲೂ ನೀವು, ಈಗ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು, ನಾಳೆ ಯಾಕೆ ಯಾಕೆ ನಾವು ಇಷ್ಟಕ್ಕೊಂದು ಇನ್ಸ್ಟ್ರಕ್ಷನ್ ಹೇಳ್ತಾ ಇದೀವಿ ಅಂದ್ರೆ, ಯಾರಿಗಾರ ಒಬ್ರು ಜವಾಬ್ದಾರಿ ಕೊಡ್ಬೇಕಲ್ಲ, ಜವಾಬ್ದಾರಿ ಇಲ್ಲ ಅಂತಂದ್ರೆ ತಪ್ಪಾಗುತ್ತೆ. ಯಾರಿಗಾರ ಒಬ್ರಿಗೆ ಜವಾಬ್ದಾರಿ ವಹಿಸ್ತಾ ಇದೀವಿ, ಪರ್ಮಿಷನ್ ತಗೊಂತಾ ಇದೀವಿ ಎಲ್ಲ ಮಾಡಿದಾಗ ನಾಳೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವ್ರನ್ನೇ ಹಿಡ್ಕೊಂತೀವಿ ನಾವು. ಹಂಗಾಗಿನೇ ನೀವು ನಾಳೆ ಈಗ ಒಂದು ಪೆಂಡಾಲ್ ಹಾಕಿ ಒಂದ್ ಏಳು ದಿನ ಇಟ್ಟಿರ್ತೀರಿ ದೊಡ್ಡ ಮಟ್ಟದಲ್ಲಿ, ಚಿಕ್ಕ ಹುಡುಗರಿಂದನೂ ವಯಸ್ಸಾಗಿರೋ ತನಕನೂ ಬರ್ತಾ ಇರ್ತಾರೆ. ಏನಾದ್ರೂ ಒಂದು ಅಗ್ನಿ ಅವಘಡ ಆದ್ರೆ ಯಾರ್ ಜವಾಬ್ದಾರಿ? ಈಗ ಎಲ್ಲ ಕಡೆನೂ ಫೈರ್ ಡಿಪಾರ್ಟ್ಮೆಂಟ್ನವರೇ ಬಂದ್ ಮಾಡೋಕ್ಕಾಗುತ್ತಾ? ಅಟ್ ಎ ಟೈಮು ನೂರಾರು ಜಾಗದಲ್ಲಿ ಇಟ್ಟಿರ್ತೀರಿ. ಅದ್ರ ಬದಲು ಭಾಳ ಏನ್ ಖರ್ಚಿಲ್ದಂಗೆ ಒಂದು ಫೈರ್ ಎಕ್ಸ್ಟಿಂಗ್ವಿಷರ್ ಚಿಕ್ಕದೊಂದು ಇಟ್ಕೊಂಡ್ರೆ ಎಲ್ಲ ಕಡೆ ಇಟ್ಕೊಂತಾರೆ. ಈಗ ಯಾವುದೇ ಒಂದು ಪೆಂಡಲ್ ಹಾಕಿದ್ರು ಈಗ ಕಂಪಲ್ಸರಿ ಫೈರ್ ಎಕ್ಸ್ಟಿಂಗ್ವಿಷರ್ ಇಟ್ಕೊಳೋದು ಕಂಪಲ್ಸರಿ. ಅದನ್ನು ಕೂಡ ನಮ್ಮ ಇಲಾಖೆಯಿಂದ ಕೊಡ್ತೀವಿ ನಾವು ಇನ್ಸ್ಟ್ರಕ್ಷನ್ಸ್ ಅಲ್ಲಿ, ಅದನ್ನು ಕೂಡ ನೀವು ಫಾಲೋ ಮಾಡಿ. ನಾವು ಕಾಲ ಬದಲಾದಂಗೆ ನಮ್ಮ ಆಚರಣೆಗಳನ್ನು ಬದಲಾವಣೆ ಮಾಡ್ಕೋಬೇಕು, ಮತ್ತೆ ಏನೇನ್ ಸೇಫ್ಟಿ ಪ್ರಿಕಾಷನ್ಸ್ ಇರ್ತಾವೋ ನಾವು ಮಾಡ್ಕೊಂತ ಹೋಗ್ಬೇಕು. ಇವಾಗ ಈ ಸಲ ಏನು ಇವೆಂಟ್ ಆಗಿಲ್ಲ, ಏನೋ ಅಹಿತಕರ ಘಟನೆ ಆಗಿಲ್ಲ ಅಂದ್ರೆ next time next time instructions ಆ ಥರ ಇರಲ್ಲ. ಅದಕ್ಕೋಸ್ಕರ ಫೈರ್ದಾಯ್ತು, ಈಗ ನೆಕ್ಸ್ಟು ಎಲೆಕ್ಟ್ರಿಸಿಟಿ ಆಯಿತು, ಫೈರ್ದಾಯ್ತು, ಮತ್ತೆ ಪೊಲೀಸ್ ಇಲಾಖೆ. ಪೊಲೀಸ್ ಇಲಾಖೆ ಹತ್ರ ನೀವು ಇವನ್ನೆಲ್ಲ ತಗೊಂಬಂದು ನಮ್ಮ ಹತ್ರ ಹೇಳಿದ್ರೆ ನಾವು ಅಟ್ಲೀಸ್ಟ್ ಆ ಜಾಗದಲ್ಲಿ ಯಾವುದೂ ವಿವಾದಿತ ಇಲ್ಲ, ಯಾರಿಗೂ ಡಿಸ್ಪ್ಯೂಟ್ ಇಲ್ಲ, ಮತ್ತೆ ಯಾವ ಜಾಗದಲ್ಲಿ ಏನು ನಾವು ಎಷ್ಟು ಬಂದೋಬಸ್ತ್ ಮಾಡ್ಕೋಬೇಕಾಗುತ್ತೆ, ಅದು ಅಲ್ಲಿ ಎಷ್ಟು ಜನ ಸೇರ್ತಾರೆ, ಈ ಥರದ ವಿಚಾರವಾಗಿ ನಾವು ನಿಮಗೆ ಯಾವ ಥರ ಪೊಲೀಸ್ ವ್ಯವಸ್ಥೆನ ಕಲ್ಪಿಸ್ಬೇಕು ಆ ವಿಚಾರವಾಗಿ ನಿಮ್ಮ ಹತ್ರ ಮಾಹಿತಿ ಕೇಳ್ತಾ ಇರೋದು. ತಾವೆಲ್ಲರೂ ಮತ್ತೆ ಏನು ಇವರು ಇವರಷ್ಟೇ ಪರ್ಮಿಷನ್ ಕೊಟ್ರೆ ನಾವು ಹಬ್ಬ ಮಾಡ್ತಾರೆ ಆ ಥರ ತಿಳ್ಕೊಳೋ ಅವಶ್ಯಕತೆ ಇಲ್ಲ. ಅದನ್ನ ತೆ- ತಲೆಯಿಂದ ತೆಗೀರಿ. ನಾವಿಲ್ಲಿ ಮಾಹಿತಿ ಕೇಳ್ತಾ ಇರೋದು ಮತ್ತೆ ನಾವು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರೋದು ಏನಂದ್ರೆ, ನೀವು ಹಬ್ಬದ ನೀಟಾಗಿ ಮಾಡ್ಲಿ ಅನ್ನೋ ಕಾರಣಕ್ಕೆ. ನಾಳೆ ನಾವು ಪೊಲೀಸ್ ಸಿಬ್ಬಂದಿ ನಿಮ್ಗೆ ಹಾಕೊಂಡು ರೋಡಲ್ಲಿ ಏನಾದ್ರೂ ಸ್ವಲ್ಪ ವೆಹಿಕಲ್ ಮೂವ್ಮೆಂಟ್ ಮಾಡ್ಲಿಕ್ಕೆ ಅಥವಾ ಜನ ಸೇರಿಸಿದ್ರೆ ಅಲ್ಲಿ ಯಾವುದೇ ತರ ಗಲಾಟೆ ಆಗದಂಗೆ ನೋಡ್ಕೊಳ್ಳೋಕೆ ಈ ತರ ವ್ಯವಸ್ಥೆ ಕಲ್ಪನೆ ಮಾಡ್ಲಿಕ್ಕೋಸ್ಕರ ನಾವು ಆ, ಈ ತರ ಮಾಹಿತಿ ಕೇಳ್ತಾ ಇದ್ದೀವಿ. ನೀವೆಲ್ಲರೂ ಕಂಪಲ್ಸರಿ ತಗೊಳ್ಳಿ. ಕಂಪಲ್ ತಗೊಳ್ಳಿಲ್ಲ ಅಂತಂದ್ರೆ ನೆಕ್ಸ್ಟ್ ನಾವು ವಿಸಿಟ್ ಮಾಡೋದು, ಅಲ್ಲಿಂದ ತೆಗಿಸ್ರಿ ಅನ್ನೋದು, ಪೆಂಡಾಲ್ ತೆಗ್ಸ್ರಿ ಅನ್ನೋದು ಇವೆಲ್ಲ ಬೇಡ, ನ್ಯೂಸೆನ್ಸ್ ಆಗೋದೇ ಬೇಡ. ಇಲ್ಲೇ ಸ್ಟೇಷನ್ ಇರುತ್ತೆ, ಎಲ್ಲ ಆಫೀಸರ್ಸ್ ಇರ್ತೀವಿ, ನಮ್ದಂತೂ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಇದ್ದೇ ಇರ್ತೀವಿ. ನಮಗೆ ಕಮ್ಯುನಿಕೇಟ್ ಮಾಡಿ, ನಮ್ಮ ಹತ್ರ ಬಂದಾಗ ಯಾವ್ದೋ ಪರ್ಮಿಷನ್ ಆಗಿಲ್ಲ ಅಂದ್ರೆ ನಾವು ಕಮ್ಯುನಿಕೇಟ್ ಮಾಡಿ ತರ್ಸ್ಕೊಡ್ತೀವಿ, ಅದೊಂದು ಇರುತ್ತೆ. ನೆಕ್ಸ್ಟು ಈಗ ಆಚರಣೆ ಮಾಡೋ ಟೈಮಲ್ಲಿ ಕೆಲವು ಆ, ಕೆಲವು ಹಳೆ ಇನ್ಸಿಡೆಂಟ್ಸ್ ನನಗೆ ಹೇಳಿದ್ರು. ಈ ಕೆಲವು ಡ್ಯಾನ್ಸ್ ಪ್ರೋಗ್ರಾಮ್ ಮಾಡ್ತೀರಿ, ಆರ್ಕೆಸ್ಟ್ರಾ ಮಾಡ್ತೀರಿ, ಇವೆಲ್ಲ ನಾರ್ಮಲ್ ಕಾಮನ್ ಹೆಣ್ಮಕ್ಳು ಕುತ್ಕೊಂಡು ನೋಡ್ಲಿಲ್ದಂಗೆ ವ್ಯವಸ್ಥೆ ಮಾಡ್ತಾರೆ ಅಂತ ಕೆಲವು ಕಡೆ ಕೇಳಿ ಬಂತು. ನನಗೆ ಅಷ್ಟು ಎಷ್ಟು ಸರಿನೋ ತಪ್ಪೋ ಗೊತ್ತಿಲ್ಲ. ಇನ್ ಕೇಸ್ ನಡೆದಿದ್ರೆ, ಆ ಥರ ಏನಾದರೂ ಹಳೆ ಇನ್ಸಿಡೆಂಟ್ ನಡೆದಿದ್ರೆ ಅಂತರಿಗೆ ಹೇಳ್ತಾ ಇದ್ದೀನಿ. ಈಗ ಲಾಸ್ಟ್ ಈಗ ರೀಸೆಂಟಾಗಿ ಒಂದು ನಮ್ಮ ಕುಣಿಗಲಲ್ಲಿ ಒಂದು ಕೇಸ್ ಆಯಿತು. ಈ ಥರ ಒಂದು ಅಸಭ್ಯವಾಗಿ ಒಂದು ನೃತ್ಯ ಪ್ರದರ್ಶನ ಸ್ಟೇಜ್ ಮೇಲೆ ಆಗಿದ್ದು. ಇದಂತೂ ನಾವು ಕಣ ಯಾವ ಕಾರಣಕ್ಕೂ ನಾವು ಎಂಟರ್ಟೈನ್ ಮಾಡಲ್ಲ. ಈಗಿನ ಕಾಲಕ್ಕೆ ಅದಕ್ಕೆ ಅಂತಾನೆ ಬೇರೆ ಪ್ಲಾಟ್ಫಾರ್ಮ್ ಇದಾವೆ. ಇದು ಗಣೇಶನ ಹಬ್ಬ ಮಾಡ್ತಾ ಇದೀವಿ. ಯಾವುದೇ ಒಂದು ಕಲ್ಚರಲ್ ಪ್ರೋಗ್ರಾಮ್ ಆದ್ರೆ ಒಂದು ಒಂದು ಭಕ್ತಿ ಭಾವನೆ ಬರೋಂಥ ಪ್ರೋಗ್ರಾಮ್ಸ್ ಅಷ್ಟೇ ಆಗ್ಬೇಕು. ಇದು ಎಲ್ಲರಿಗೂ ಒಂದು ರಿಕ್ವೆಸ್ಟು. ಮತ್ತೆ ನಮ್ಮ ಸಂಸ್ಕೃತಿನ ಉಳಿಸ್ಕೊಂಡು ಹೋಗ್ಬೇಕನ್ನೋ ಮನಸ್ಥಿತಿ ಇದ್ರೆ ಯಾವುದೇ ಕಾರಣಕ್ಕೂ ಆ ಥರದ ಅಹಿತಕರ ಮತ್ತು ಅಸಭ್ಯವಾದಂತಹ ನೃತ್ಯಗಳು ಆ ಥರ ಯಾವುದೇ ಥರ ಸ್ಟೇಜ್ ಪ್ರೋಗ್ರಾಮು ಯಾವ ಕೂಡ ನಡೀಕೂಡ್ದು. ಇದು ಒಂದು ಇಂಪಾರ್ಟೆಂಟ್ ಇರುತ್ತೆ. ನೆಕ್ಸ್ಟ್ ನೆಕ್ಸ್ಟ್ ಬಿಡಬೇಕಾದ್ರೆ ಈಗ ಬಿಡ್ಬೇಕು, ಎಲ್ಲಿ ಗಣಪತಿ ಬಿಡ್ತೀರಿ ಅಂತೇಳಿ ಅದನ್ನು ನಮಗೆ ಡೀಟೇಲ್ಸ್ ಕೊಡಬೇಕಾಗುತ್ತೆ. ನೀವು ಯಾವತ್ತು ಬಿಡ್ತೀರಿ, ಎಲ್ಲಿ ಬಿಡ್ತೀರಿ, ಯಾವ ರೂಟಲ್ಲಿ ಹೋಗ್ತೀರಿ, ಎಷ್ಟನೇ ದಿನಕ್ಕೆ ಬಿಡ್ತೀರಿ, ಇದನ್ನೆಲ್ಲ ಡೀಟೇಲ್ಸು ನಮಗೆ ಪೊಲೀಸ್ ಹತ್ರ ಇವೆಲ್ಲ ಬೇಕಾಗುತ್ತೆ. ಯಾಕಂದ್ರೆ ನಾವು ಮುಂಚೆನೆ ಪ್ಲ್ಯಾನ್ ಮಾಡ್ಕೊಂಡು ಯಾವತ್ತು ಬಿಡ್ತೀರಿ ಅಂತ ಅಕ್ಯುರೇಟ್ ಆಗಿ ಹೇಳಿದ್ರೆ ಅವತ್ತಿನ ದಿನ ಸಬ್ ಇನ್ಸ್ಪೆಕ್ಟರು, ಇನ್ಸ್ಪೆಕ್ಟ್ರು, ಸಿಬ್ಬಂದಿಗಳು ಎಷ್ಟು ಹಾಕೋಬೇಕು. ಇಲ್ಲಾಂದ್ರೆ ಏನಾಗುತ್ತೆ, ನಮಗೆ ಬೇರೆ ಕಡೆ ಡ್ಯೂಟಿ ಹಾಕ್ಬಿಟ್ಟಿರ್ತಾರೆ ತುಮಕೂರು ಡಿಸ್ಟಿಕಲ್ಲೇ. ನೀವು ಇಲ್ಲಿ ಸಡನ್ ಆಗಿ ಯಾವತ್ತೋ ಬಿಡ್ತೀರಿ ಅಂದ್ಬಿಟ್ರೆ ನಾವು ಯಾರು ಇರೋದಿಲ್ಲ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಯಾರು ಜವಾಬ್ದಾರಿ ತಗೊಂತಾರೆ? ಈಗ ಇವು ಎಷ್ಟು ಎಲ್ಲಕ್ಕೂ ನೀವು ಜವಾಬ್ದಾರಿ ತಗೊಂಡಿರ್ತೀರಿ, ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ಇರ್ತೀವಿ. ಹಂಗಾಗಿ ನಾವು ನಮ್ಮ ಜವಾಬ್ದಾರಿತನದಿಂದ ನಿಮಗೆ ಹೇಳ್ತಾ ಇದ್ದೀವಿ, ನೀವು ಕೂಡ ಜವಾಬ್ದಾರಿ ವಹಿಸ್ಕೊಳ್ಳಿ, ಅದೇನ್ ಮಾಹಿತಿ ಇದೆ ಅದು ಕೊಡಿ ಅಂತ ಹೇಳಿ. ಆಮೇಲೆ ಯಾವುದೇ ಕಾರಣಕ್ಕೂ ನಮಗಿರೋ
ಹಬ್ಬ ಬರ್ತಾ ಇದೆ, ಅದಕ್ಕೆ ತಕ್ಕಂತೆ ನಾವು ಬಂದೋಬಸ್ತ್ ಮಾಡ್ಕೊಂತೀವಿ. ಆದರೂ ನೀವು ಸಹಕಾರ ಕೊಡಬೇಕು ನಮ್ಮ ಬಂದೋಬಸ್ತ್ಗೆ. ಲಾಸ್ಟ್ ಟೈಮು ಎಷ್ಟೋ ಗಣೇಶನ್ ಪರ್ಮಿಷನ್ನೇ ತಗೊಳ್ಳಿಲ್ಲ. ಪರ್ಮಿಷನ್ ತಗೊಳ್ದಲ್ಲೇ ನೀವು ಇಡೋದು, ಮತ್ತೆ ಅಲ್ಲೇನೇ ಹೆಚ್ಚು ಕಡಿಮೆ ಆಗೋದು, ಮತ್ತೆ ಅದಕ್ಕೆ ಹೊಣೆ ನಾವು ಹಾಕ್ತೀವಿ. ಈ ಲಾಸ್ಟ್ ಟೈಮ್ ಅಷ್ಟು ಹೇಳಿದ್ರು ಮತ್ತೆ ಮೆನ್ನಾಕಿದ್ವಿ, ಬಿಡ್ ಬಿಟ್ಟು ಬರ್ ಬಂದ ಮೇಲೆ ಗಲಾಟೆಗಳಾಗ್ತವೆ. ಅಲ್ಲಿದ್ದಾಗ ಆಗಲಿಲ್ಲ, ಬೇರೆ ದಿವಸ ಆಗಲಿಲ್ಲ, ಬಿಟ್ಟು ಬಂದಾದ್ಮೇಲೆ ಗಲಾಟೆ ಆಗಿ ಏಳೆಂಟು ಜನ ಜೈಲಿಗೆ ಹೋದ್ರು. ಆ ರೀತಿ ಮಾಡ್ಕೊಬೇಡಿ. ಸ್ವಲ್ಪ ಪೊಲೀಸ್ ಏನು ಇನ್ಸ್ಟ್ರಕ್ಷನ್ ಕೊಡಿಸ್ತಾರೆ ಅದನ್ನ ಫಾಲೋ ಮಾಡಿ. ಸುಮ್ ಸುಮ್ಮನೆ ಎಲ್ಲ ಇವೆಲ್ಲ ಗೈಡ್ಲೈನ್ಸ್ ಎಲ್ಲ ಸುಮ್ ಸುಮ್ಮನೆ ಮಾಡಲ್ಲ ಯಾರನ್ನೇ, ಏನೋ ಉದ್ದೇಶ ಇಟ್ಕೊಂಡೇ ಮಾಡೋದು, ಅವುಗಳನ್ನ ಫಾಲೋ ಮಾಡಬೇಕು. ಸಂಬಂಧಪಟ್ಟ ನಗರಸಭೆ, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿಯನ್ನ ಪರ್ಮಿಷನ್ ತೊಗೊಬೇಕು. ಎಷ್ಟು ಜನ ತೊಗೊಂತೀರಾ ಲೆಕ್ಕಕ್ಕೆ ಹೋದ್ರೆ ಊರಲ್ಲಿ ಒಂದು ಗಣೇಶ, ಎರಡು ಗಣೇಶ ಪರ್ಮಿಷನ್ ತೊಗೊಂಡಿರ್ತಾರೆ, ಇದು ಯಾರು ತೊಗೊಂಡಿರಲ್ಲ. ಅದನ್ನ ಎತ್ತಿಸ್ಬೋದು. ಬಟ್ ಜನಗಳಿಗೆ ತೊಂದರೆ ಆಗೋದು ಬೇಡ ಅಂತ ಹೇಳಿ ನಾವು ಒಂದು ಎಕ್ಸ್ಕ್ಯೂಸ್ ಕೊಟ್ಟಿರ್ತೀವಿ. ಬಟ್ ಅದನ್ನೇ ರೂಢಿ ಮಾಡ್ಕೊಂಬಾರ್ದು. ಒಂದು ಗಣೇಶನ್ನ ಪರ್ಮಿಷನ್ ತೊಗೊಂಡ್ರೆ ಅಲ್ಲಿ ಏನೇ ಹೆಚ್ಚು ಕಡಿಮೆ ಆದ್ರೆ, ಒಂದು ಲೈನ್ ಹೊಡಿತೋ, ಕರೆಂಟ್ ಹೊಡಿಸ್ ಡೆತ್ ಆದ, ಏನೇ ಒಂದಾದ್ರೂ ಪರ್ಮಿಷನ್ ತೊಗೊಂಡಿದ್ರೆ ಬಚಾವಾಗ್ತೀರಾ. ಇಲ್ಲ ಅಂದ್ರೆ ನಿಮ್ಮ ಮೇಲೆ ಮರ್ಡರ್ ಕೇಸ್ ಲೆವೆಲ್ಗೆ ಒಂದು ಈಕ್ವಲ್ ಸೆಕ್ಷನ್ ಇದೆ, ಉದ್ದೇಶಪೂರ್ವಕವಲ್ಲದ ಕೊಲೆ ಅಂತ. ಆ ಸೆಕ್ಷನಲ್ಲಿ ಕೇಸ್ ಮಾಡ್ತೀವಿ. ಅರ್ಥ ಆಯ್ತೇನಪ್ಪ? ನೀವು ಪರ್ಮಿಷನ್ ತಗೊಂಡಿದ್ರೆ ಏನೋ ಅಚಾತುರ್ಯವಾಗಿ ಆಗಿದೆ ಅಂತ ಮಾಡ್ಕೊಂತೀವಿ. ನೀವು ಪರ್ಮಿಷನ್ ತಗೊಂಡ್ದಲ್ಲೇ ಪೊಲೀಸರ ಗಮನಕ್ಕೆ ತರದಲ್ಲೇ ಗಣೇಶನ ಇಟ್ಕೊಂಡ್ರೆ ಆ ಥರ ಬರ್ತದೆ, ಅದಕ್ಕೆ ಅವಕಾಶ ಕೊಡಬಾರದು. ಆ ಮತ್ತೆ ಗಣೇಶನ ಹತ್ರ ಯಾರಾದ್ರೂ ಇರಲೇಬೇಕು ಅಂತ ಹೇಳ್ತೀವಿ. ನಿಮ್ಮ ಪಾಡಿಗೆ ನೀವು ಗಣೇಶನ್ ಬಿಟ್ಬಿಟ್ಟು ಹೋಗ್ತಾ ಇರ್ತೀರಾ. ಇರ್ಬೇಕಲ್ಲ, ಗಣೇಶನ ಇಟ್ಮೇಲೆ ಜವಾಬ್ದಾರಿ ತಗೊಬೇಕಲ್ಲ ನೀವು.
ನಿಮ್ಮ ಲೋಕದಲ್ಲಿ ನೀವಿರ್ತೀರಾ. ಗಣೇಶನ್ ಕೂರ್ಸೋವರೆಗೂ ಒಂದು, ಬಿಡೋ ದಿವಸ ಕೂರ್ಸೋ ದಿವಸ ಅಷ್ಟೇ ನಿಮ್ಮ ಸಂತೋಷ. ಮಧ್ಯದಲ್ಲಿ ಗಣೇಶನ್ ಕೇಳೋರೇ ಇರೋದಿಲ್ಲ. ಅದಕ್ಕೆ ಅವಕಾಶ ಬೇಡ. ಯಾರನ್ನ ಕಂಪಲ್ಸರಿ ನಿಮ್ಮದೇ ಒಂದು ಚಾರ್ಟ್ ಮಾಡ್ಕೊಳ್ಳಿ. ಇಬ್ಬಿಬ್ರು ಡೈಲಿ ಇಬ್ಬಿಬ್ರು ಗಣೇಶನ ಹತ್ರ ಇರಲೇಬೇಕು ಅಂತ. ಡೇ ಇಬ್ಬರು, ಸ ರಾತ್ರಿ ಒಬ್ರು, ರಾತ್ರಿ ಒಂದಿಬ್ರು ಹಾಗಿದ್ರೆ ಗಣೇಶನ್ ಕಾಯಕ್ಕಾಗ್ತದೆ. ಇಲ್ಲಾಂದ್ರೆ ಯಾವುದೋ ಬಂತು, ಯಾವುದೋ ಒಂದು ಪ್ರಾಣಿನೇ ಬಂತು, ಏನೋ ಮಾಡೋಯ್ತು ಅಂದ್ರೆ ಮತ್ತೆ ಯಾರನ್ನ ಬ್ಲೇಮ್ ಮಾಡ್ತೀರಾ ನೀವು? ಬೇರೆಯವ್ರನ್ನ ಬ್ಲೇಮ್ ಮಾಡ್ತೀರಾ, ಪಕ್ಕದವನೋ ನಿಮ್ಗೆ ವೈರತ್ವ ಇರೋನ್ನೋ ಯಾರನ್ನೋ ಬ್ಲೇಮ್ ಮಾಡಿ ಮತ್ತೆ ಅದನ್ನ ದೊಡ್ಡ ಇಶ್ಯೂ ಮಾಡ್ತೀರಾ. ಅಲ್ಲಿ ಏನಾಗಿದೆ ಅಂತಲೂ ಗೊತ್ತಿಲ್ಲ. ಅದ್ರ ಬದಲು ಒಂದು ನಾಲ್ಕೈದು ಸಾವಿರ ಖರ್ಚು ಮಾಡಿ ಒಂದು ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಬಿಡಿ ಅಲ್ಲಿ. ಏನಪ್ಪ, ದೊಡ್ಡ ದೊಡ್ಡ ಗಣೇಶ ಇದಾವೆಲ್ಲ, ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಹಾಕ್ಸ್ಕೊಂಬಿಡಿ. ಹ್ಮ್ ಎಲ್ಲ ದೊಡ್ಡ ಗಣೇಶನ ಇಪ್ಪತ್ತೈದು ಮೂವತ್ತು ಸಾವಿರ ಕೊಟ್ಟು ಖರ್ಚು ಮಾಡಿ ತರ್ತಿರಲ್ಲ, ಅದ್ರ ಬದಲು ಒಂದು ಹದಿನೈದು ಸಾವಿರ ರೂಪಾಯಿ ಗಣೇಶನ್ ತೊಗೊಂಬನ್ನಿ. ಇನ್ನೊಂದು ಐದು ಸಾವಿರ, ಈಗ ನಾಲ್ಕೈದು ಸಾವಿರಕ್ಕೆ ಸಿ ಸಿ ಕ್ಯಾಮ್ರಾ ಬರ್ತದೆ. ಅದು ಇಟ್ಬಿಟ್ರೆ ಅಲ್ಲಿ ಏನಾಗ್ತದೆ, ಎಲ್ಲ ಒಂದು ಒಬ್ಬ ಮನುಷ್ಯ ಇದ್ದಂಗೆ ಅದು. ನಗ್ತಿರಲ್ಲಪ್ಪ, ತಗಬೇಕಣಯ್ಯ.
ಬಂದಿರೋರು ಒಬ್ರು ಇರಲ್ಲ ಅಲ್ಲಿ. ಬಹಳಷ್ಟು ಕಡೆ ಅಬ್ಸರ್ವ್ ಮಾಡಿದೀನಿ, ಯಾರಲ್ಲಿ ಉಸ್ತುವಾರಿ ಯಾರು ಪರ್ಮಿಷನ್ ತಗೊಂಡ್ರೆ ಯಾರು ಬರ್ರಿ ಇಲ್ಲಿ ಮುಂದೆ ಅಂದ್ರೆ ಒಬ್ರು ಇರಲ್ಲ ಅಲ್ಲಿ. ಎಲ್ಲ ಮನೆಗೆ ಸೇರ್ಕೊಂಡಿರ್ತಾರೆ. ಸರ್, ನಾನೆಲ್ಲ ಬೆಂಗಳೂರಾಗಿದ್ದೀನಿ, ನಾನು ಮಧುಗಿರಿಗೆ ಬಂದು ಏನೋ ಕೆಲಸ ಇತ್ತು ಅಂತ. ಅಲ್ಲಿ ನೋಡ್ರೆ ಎಲ್ಲ ಪುಟ್ಟ ಪೋಖ್ರಿಗಳು ಇರ್ತಾರೆ, ಯಾರ ಮಾತು ಯಾರು ಕೇಳಲ್ಲ ಅವ್ರು. ಹೊಡೆದ್ರೆ ಪೊಲೀಸ್ನವ್ರು ಹೊಡಿತಾರೆ, ತಪ್ಪು ಮಾಡ್ತಾರೆ ಅಂತಾರೆ. ನಿಮ್ಮ ನಡವಳಿಕೆಗಳು ಕರೆಕ್ಟ್ ಆಗಿದ್ರೆ ಯಾರು ಹೊಡೆಯಲ್ಲ. ಈ ಸರಿ ಹಂಗಾಗೋದು ಬೇಡ, ಒಂದ್ಸರಿ ಬಹಳ ನ್ಯೂಸೆನ್ಸ್ ಆಗಿದೆ. ಹೋರಾಟಕ್ಕೆ ಯುವ ಸಮೂಹವನ್ನು ಬಳಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಬಾಲಗಂಗಾಧರ ತಿಲಕ್ ಶಿವಾಜಿ ಮತ್ತು ಗಣೇಶೋತ್ಸವ ಪ್ರಾರಂಭ ಮಾಡ್ತಾರೆ. ಇದು ದೇವ್ರ ಕಾರ್ಯ ಅಂತೆಲ್ಲ ಪ್ರಾರಂಭ ಆಗಿದ್ದು, ಸ್ವತಂತ್ರ ಹೋರಾಟಕ್ಕೆ ಕಿಚ್ಚನ್ನು ಹತ್ತಿಸ್ಲಿಕ್ಕೆ ಪ್ರಾರಂಭ ಆಗಿದ್ದು ಗಣೇಶೋತ್ಸವ. ಇವತ್ತೇನಾಗ್ತಾ ಇದೆ ಅಂದ್ರೆ, ಎಲ್ಲ ಈ ಸುಸಂಸ್ಕೃತ ಹಿಂದೆಲ್ಲ ನಮ್ಮ ಕಾಲದಲ್ಲೆಲ್ಲ ಊರಲ್ಲಿ ಯಾರೋ ಮುಡಿಸ್ಕೊಂಬರ್ ಲೀಡರ್ ಇರ್ತಿದ್ರು, ಅವರು ಗಣೇಶನ್ ಕೂರಿಸ್ತಿದ್ರು, ಅವ್ರ ಅಂಡರಲ್ಲೇ ಎಲ್ಲ ನಡೀತಾ ಇತ್ತು, ಅವರೇ ಎಲ್ಲ ಉಸ್ತುವಾರಿ. ಈಗ ಹಂಗಿಲ್ಲ.